ಹೊನ್ನಾವರ ತಾಲೂಕಿನ ಕಡ್ನೀರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 9 ವರ್ಷಗಳ ಕಾಲ ಅನುಪಮ ಸೇವೆ ಸಲ್ಲಿಸಿ ಬೇರೆ ಶಾಲೆಗೆ ವರ್ಗಾವಣೆಗೊಂಡ ಎಲ್ಲರ ನೆಚ್ಚಿನ ಶಿಕ್ಷಕಿ ಜ್ಯೋತಿ ಶೇಟ್ ಅವರನ್ನು ಆತ್ಮೀಯವಾಗಿ ಬೀಳ್ಕೊಡಲಾಯಿತು.
ಹೊನ್ನಾವರ ತಾಲೂಕಿನ ಕಡ್ನೀರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಮ್ಮಿಕೊಂಡ ಬೀಳ್ಕೊಡುವ ಸಮಾರಂಭದಲ್ಲಿ ಶಿಕ್ಷಕಿ ಜ್ಯೋತಿ ಶೇಟ್ ಅವರನ್ನು ಆತ್ಮೀಯವಾಗಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, 9 ವರ್ಷಗಳ ಸೇವಾವಧಿಯಲ್ಲಿ ಯಾವುದೇ ಬೇಸರ, ನಿರಾತಂಕವಿಲ್ಲದೆ ಸೇವೆ ಮಾಡಿದ ತೃಪ್ತಿ ನನಗಿದೆ. ಅಷ್ಟು ಅಗಾಧವಾದ ಪ್ರೀತಿ ವಿಶ್ವಾಸವನ್ನ ಕಡ್ನೀರು ಗ್ರಾಮದ ಜನತೆ ತೋರಿದ್ದಾರೆ. ಹೀಗಾಗಿ ಕಡ್ನೀರಿನ ನೆನಪು ಮನದಲ್ಲಿ ಇನ್ನೂ ಶಾಶ್ವತವಾಗಿ ಅಚ್ಚೊತ್ತಿದೆ. ಎಲ್ಲೇ ಹೋಗಿ ಸೇವೆ ಮಾಡಿದರೂ ಕಡ್ನೀರು ಶಾಲೆಯ ನೆನಪು ಮರುಕಳಿಸುತ್ತಲೇ ಇದೆ ಎಂದು ಭಾವುಕರಾದರು. ಶಾಲೆಗೆ 10,000 ರೂಪಾಯಿ ನಗದನ್ನ ದೇಣಿಗೆಯಾಗಿ ನೀಡಿದರು.
ಮೊದಲೇ ಶಾಲೆ ನೋಡಿ ತುಂಬ ಖುಷಿ ಪಟ್ಟಿದ್ದೆ. ನಂತರ ಕ್ರಮೇಣ ಬರುವರ್ತಾ ಜನರಲ್ಲಿ ಎಷ್ಟು ನನ್ನನ್ನು ಆತ್ಮೀಯರಾದರು ಅಂದರೆ, ನಮ್ಮ ತಾಯಂದಿರಾಗಲಿ, ಎಲ್ಲ ಪಾಲಕರಾಗಲಿ, ಮಕ್ಕಳಾಗಲಿ, ನಮ್ಮ ಎಲ್ಲ SDMC ಸದಸ್ಯರು, ಅಧ್ಯಕ್ಷರು, ಇವರೆಲ್ಲರೂ ಎಷ್ಟು ಆತ್ಮೀಯರಾಗಿದ್ದಾರೆ ಅಂದರೆ, ನಾನು 9 ವರ್ಷಗಳ ಸೇವೆಯಲ್ಲಿ ನನಗೆ ಯಾವುದೇ ಒಂದು ದಿನನೂ ನಾನು ಬೇಜಾರು ಪಟ್ಟು ಕೆಲಸ ಮಾಡೋದೇ ಇಲ್ಲ. ಖುಷಿ ಖುಷಿಯಿಂದ ಆ 9 ವರ್ಷಗಳು 9 ದಿನಗಳ ಹಾಗೆ ಕಳೆದು ಹೋದವು. ಹಾಗೆ ನಿಮ್ಮೆಲ್ಲರ ಈ ಶಾಲೆಗೆ ಬಂದ ಕೂಡಲೇ ನಾನು ಅದೇ ಹೇಳಿದ್ನಲ್ಲ, ತಿಂಡಿ ಎಲ್ಲ ಬಿಟ್ಟು ಬರ್ತಿದ್ದೆ. ಬಂದಾಗ ಆ ಪಾಲಕರೆಲ್ಲ ಈ ಮಕ್ಕಳಿಗೆ ಕಳ್ಸ್ಕೊಡ್ಲಿಕ್ಕೆ ಬಂದಾಗ ಟೀಚರ್ ಅಂತ ಹೇಳಿದಾಗ ಅದೇನೋ ಅದೇ ಒಂದು ನನಗೆ ತಿಂಡಿನೋ ಅಂತ ಅಷ್ಟು ನಮಗೆ ಖುಷಿಯನ್ನ ತರ್ತಾ ಇತ್ತು. ಅಷ್ಟು ಪ್ರೀತಿಯಿಂದ ನನ್ನನ್ನು ಪ್ರೀತಿಯನ್ನು ಪ್ರೀತಿಸ್ತಿದ್ರಿ. ಹಾಗೂ ನಾನು ಹೋಗಿ ಈಗ 2.5 ತಿಂಗಳಾಯ್ತು. 2.5 ತಿಂಗಳಲ್ಲೂ ಸಹ ಪ್ರತಿಯೊಬ್ಬರು ಒಂದಲ್ಲ ಒಬ್ಬರದ್ದು ಕಾಲ್ ಬಂದು ನಿಮ್ಮ ಈ ಕಡ್ನೀರಿನ ನೆನಪು ನನಗೆ ಹಚ್ಚ ಹಸಿರಾಗೆ ಇರುವಂತೆ ಮಾಡ್ತಾ ಇದೆ. ಯಾಕಂದ್ರೆ ಆ ಮೊಬೈಲ್ ಕಾಲ್ ಹೇಳೋದು ನನಗಲ್ಲಿ ನೀರು ಹಾಕದಂಗೆ ನಿಮ್ಮ ನೆನಪು ಮರುಕಳಿಸ್ತಾ ಇರ್ತಾರೆ. ಅಲ್ಲಿಗೆ ಹೋದ್ರು ನಾನು ಪೂರ್ಣ ಪ್ರಮಾಣದ ಕಾಗಲ್ ಶಾಲೆ ಟೀಚರ್ ಆಗಲಿಲ್ಲ. ಯಾಕಂದ್ರೆ ನಾನು ಕಡ್ನೀರೇ ಎಳಿತಾ ಇದೆ, ನಾನು ಎಲ್ಲೋ ತಪ್ಪು ಮಾಡಿದ್ದೇನೆ ಅನಿಸ್ತಾ ಇದೆ. ಒಳ್ಳೆ ಶಾಲೆ ಯಾಕೆ ಬಿಟ್ಟು ಹೋದೆ ಅಂತೇಳಿ. ಆ ಸಂದರ್ಭನೇ ಹಾಗಿತ್ತು. ನಾನು ಬರುವಾಗಲೂ ಆಕಸ್ಮಿಕ, ಹೋಗುವಾಗಲೂ ಆಕಸ್ಮಿಕ. ಇಲ್ಲ, ನಿಮ್ಗೆಲ್ಲ ಮೋಸ ಮಾಡಿ ನನಗೆ ನಾನೇ ಮೋಸ ಮಾಡ್ಕೊಂಡೇನೋ ಅನಿಸ್ತಾ ಇದೆ ಈಗ. ಏನೇ ಆಗಲಿ, ಇನ್ನು ಮುದ್ದು ಮಕ್ಕಳಿಗೆ ನಿಮ್ಮೆಲ್ಲ ಪ್ರೀತಿ ನನ್ನ ಮನಸ್ಸಿನಲ್ಲಿದೆ. ಲಾಕ್ ಆಗಿಬಿಟ್ಟಿದೆ, ಅದು ಚಾವಿನೂ ಕಳೆದೋಗ್ಬಿಟ್ಟಿದೆ. ಸೊ ನಿಮ್ಮೆಲ್ಲರ ಪ್ರೀತಿಯನ್ನು ನಾನು ನನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡಿದ್ದೇನೆ. ನಿಮ್ಮೆಲ್ಲರ ಹೆಸರು ನನ್ನ ಮನದಲ್ಲಿದೆ. ಅದಕ್ಕೋಸ್ಕರ ಈ ಕಡ್ನೀರು ನನ್ನ ಒಂದು ಸೇವಾವಧಿಯಲ್ಲಿ ಒಂದು ಬರೆದಿಟ್ಟಂತಹ ಒಂದು ದೊಡ್ಡ ಹೆಸರು ಅಂತ ತಿಳ್ಕೊಂಡಿದ್ದೇನೆ. ಎಲ್ಲ ಶಾಲೆಯಲ್ಲೂ ಟ್ರಾನ್ಸ್ಫರ್ ಆದವರಿಗೆ ಬೀಳ್ಕೊಡೆ ಸಮಾರಂಭ ಈ ರೀತಿ ಮಾಡೋದಿಲ್ಲ. ಯಾಕಂದ್ರೆ ನಾನು 2-3 ಶಾಲೆಯಿಂದ ಬಂದಿದ್ದೇನೆ. ಬಟ್ ಇಲ್ಲಿ ಟ್ರಾನ್ಸ್ಫರ್ ಆಗಿ ಹೋಗುವಂಥ ಶಿಕ್ಷಕರಿಗೂ ಸಹ ಈ ರೀತಿ ಗೌರವಪೂರ್ವಕವಾದ ಕೃತಜ್ಞತೆಯನ್ನು ಸಲ್ಲಿಸ್ತೀರಿ ಅಂದರೆ ಆ ಸೇವಾವಧಿಯಲ್ಲಿ ನನ್ನ ಒಂದು ಪುಣ್ಯ ಅಂತ ಹೇಳ್ಬೋದು. ಈ ಶಾಲೆಯಲ್ಲಿ ನನಗೆ ಅವಕಾಶ ಕೊಟ್ಟಂತಹ ಆ ದೇವರಿಗೆ ವಂದಿಸ್ತಾ ಇದ್ದೇನೆ.
ಪತ್ರಕರ್ತ ಸುಧೀರ್ ಕಡ್ನೀರು, ಪೂರ್ವ ವಿದ್ಯಾರ್ಥಿ ಲಕ್ಷ್ಮೀಶ್ ನಾಯ್ಕ್ ಮಾತನಾಡಿ, ಜ್ಯೋತಿ ಶೇಟ್ ಅವರು ಶಾಲೆಗಾಗಿ ಮಕ್ಕಳಿಗೆ ಕಳಕಳಿಯ ಶಿಕ್ಷಣವನ್ನ ನೀಡುವುದರ ಜೊತೆಗೆ ಮಕ್ಕಳ, ಪಾಲಕರ, ಊರ ಜನರ ಪ್ರೀತಿಗೆ ಪಾತ್ರರಾಗಿದ್ದರು. ಶಾಲೆಯನ್ನ ಖಾಸಗಿ ಶಿಕ್ಷಣ ಕೇಂದ್ರಕ್ಕಿಂತಲೂ ಸರ್ವ ರೀತಿಯಲ್ಲಿ ಸುಧಾರಣೆ ತರುವಲ್ಲಿ ಜ್ಯೋತಿ ಟೀಚರ್ ಅವರ ಪಾತ್ರ ಮಹತ್ವದಾಗಿದೆ ಎಂದರು.
ಊರಿನ ಪ್ರಮುಖರಾದ ಮಂಜುನಾಥ್ ನಾಯ್ಕ್ ಕಾರ್ಯಕ್ರಮ ಉದ್ಘಾಟಿಸಿದರು. ಎಸ್ಡಿಎಂಸಿ ಅಧ್ಯಕ್ಷರಾದ ದಿನೇಶ್ ನಾಯ್ಕ್ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಶಾಲೆಯ ವಿದ್ಯಾರ್ಥಿಗಳು ಜ್ಯೋತಿ ಶೇಟ್ ಅವರನ್ನ ನೆನೆದು ಕಂಬನಿ ಮಿಡಿದರು. ಮಹಿಳೆಯರು ಅರಿಶಿನ ಕುಂಕುಮ ಮಾಡಿ ಗೌರವಿಸಿದರು. ಸಿಆರ್ಪಿ ಈಶ್ವರಗೌಡ, ಎಸ್ಡಿಎಂಸಿ ಉಪಾಧ್ಯಕ್ಷೆ ಪದ್ಮಾ, ನಿವೃತ್ತ ಶಿಕ್ಷಕಿ ಶಾರದಾ ಶರ್ಮಾ, ಪೂರ್ವ ವಿದ್ಯಾರ್ಥಿ ಕಾರ್ತಿಕ್ ಇದ್ದರು. ಮುಖ್ಯಾಧ್ಯಾಪಕ ಎಚ್ಎನ್ ನಾಯ್ಕ್ ಸ್ವಾಗತಿಸಿದರು. ಶಿಕ್ಷಕಿ ಭಾರತಿ ನಾಯ್ಕ್ ನಿರೂಪಿಸಿದರು. ಸಹ ಶಿಕ್ಷಕಿ ದೀಪಾ ನಾಯ್ಕ್ ವಂದಿಸಿದರು. ದರ್ಶನ್ ನಾಯ್ಕ್ ಸಹಕರಿಸಿದರು. ಅಂಗನವಾಡಿ ಶಿಕ್ಷಕಿ ಚಂದ್ರಕಲಾ ನಾಯ್ಕ್, ವಿದ್ಯಾ ಭಂಡಾರಿ ಸೇರಿದಂತೆ ಪೂರ್ವ ವಿದ್ಯಾರ್ಥಿಗಳು, ಪಾಲಕರು, ಎಸ್ಡಿಎಂಸಿ ಸದಸ್ಯರು ಪಾಲ್ಗೊಂಡಿದ್ದರು. Canara Plus News, Honnavar.